ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಫೈವ್ ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು, ಹಾಗೆ ನನ್ನ ಇವತ್ತಿನ ವೆಯ್ಟ್ ಎಷ್ಟಿದೆ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಏನು ಅನ್ನೋದೇ ಇವತ್ತಿನ ಬ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ವೆಯ್ಟ್ ಅಂತೂ ಚೆಕ್ ಮಾಡ್ಕೊತೀನಿ. ಸೊ ಇವತ್ತಿನ ನನ್ನ ವೆಯ್ಟ್ ಬಂದುಬಿಟ್ಟು sixty eight point eight hundred grams. ನಿನ್ನೆಗಿಂತ ಇವತ್ತು ಒಂದು ಹಂಡ್ರೆಡ್ ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದ್ದೀನಿ. ಈಗ ನಾನು ಅಂದ್ಕೊಂಡಿದ್ದೆ ನಿನ್ನೆ ಒಂದು ಸೆವೆನ್ ಹಂಡ್ರೆಡ್ ಗ್ರಾಮ್ಸು ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಕಡಿಮೆ ಆಗಿರ್ತೀನಿ ಅಂತ. ಅಂದರೆ sixty eight point six hundred seven hundred ಇರ್ತೀನಿ ಅಂದ್ಕೊಂಡೆ. ಬಟ್ ಇಲ್ಲಿ ಏನಕ್ಕೆ ನನಗೆ ತುಂಬ ಕಡಿಮೆ ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ ಅಂತಂದರೆ, ಇತ್ತೀಚೆಗೆ ಸ್ವಲ್ಪ ಮಧ್ಯಾಹ್ನದ ನಿದ್ದೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡಿಲ್ಲ ಅಂತ ಅಂದ್ನಲ್ಲ, ಇವತ್ತು ನಾನು ಪ್ರಾಮಿಸ್ ಮಾಡ್ಕೊಂಡಿದ್ದೀನಿ ನಾನು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಬಾರ್ದು ಅಂತ. ಆ್ಯಂಡ್ ಅದಾದಮೇಲೆ ಲೇಟ್ ನೈಟ್ ನಿದ್ದೆ, ನಿನ್ನೆ ಅಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಗಂಟೆವರೆಗೂ ನಿದ್ದೆನೇ ಬಂದಿಲ್ಲ. ಸೊ ಹಾಗಾಗಿ ಏನಾಗ್ಬಿಡುತ್ತೆ, ನಮಗೆ ಸ್ವಲ್ಪ ಲೇಟ್ ನೈಟ್ ನಿದ್ದೆಗಳು ಮಾಡೋದ್ರಿಂದ ಕೂಡ ವೆಯ್ಟ್ ಲಾಸ್ ಆಗೋದು ತುಂಬಾ ಕಡಿಮೆ ಆಗುತ್ತೆ. ಸೊ ಹಾಗಾಗಿನೇ ಇನ್ನು ಟೂ ಡೇಸ್ ಇದೆ, ನೋಡೋಣ ಆದಷ್ಟು. ಅದರಲ್ಲೂ ಬೇರೆ ಇವತ್ತು ಒಂದೇ ದಿನಕ್ಕೆ ಒಂದು ಹತ್ತು ಹನ್ನೊಂದು ಬ್ಲೌಸಷ್ಟು ಸ್ಟಿಚಿಂಗ್ ಬಂದುಬಿಟ್ಟಿದೆ. ತುಂಬ ತುಂಬ ಟೆನ್ಷನ್ ಆಗೋಯ್ತು ಇವತ್ತಂತೂ. ನನ್ನ ಡೇ ಅಂತೂ ತುಂಬಾ ಖರಾಬಾಗಿತ್ತು. ಆದರೂ ಬೆಳಗ್ಗೆ ಏನೆಲ್ಲ ಮಾಡಿದ್ನೋ ಅದನ್ನೇ ವೀಡಿಯೋ ಶೂಟ್ ಮಾಡಿರೋದನ್ನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಹೀರೆಕಾಯಿ ಚಟ್ನಿ ವಿತ್ ಆಲೂಗಡ್ಡೆ ಪಲ್ಯ, ಅದಕ್ಕೆ ಇಡ್ಲಿ ದೋಸೆ ಇಷ್ಟನ್ನು ಮಾಡೋಣ ಅಂತ ಅಂದ್ಬಿಟ್ಟು ಫಟಾಫಟ್ ಫಟಾಫಟ್ ಅಂತ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಸುಮಾರು ಜನ ವೆಯ್ಟ್ ಯಾವಾಗ ಚೆಕ್ ಚೆಕ್ ಮಾಡ್ಕೋಬೇಕು, ಯಾವ ಟೈಮ್ ಆದರೆ ಕರೆಕ್ಟು, ನಮಗೆ ಕರೆಕ್ಟ್ ವೆಯ್ಟ್ ಯಾವಾಗ ಗೊತ್ತಾಗುತ್ತೆ ಅಂತ ಕೇಳ್ತಾ ಇರ್ತೀರ. ನಾನು ಸುಮಾರಷ್ಟು ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನೀವು ವಾಶ್ರೂಮ್ಗೆ ಹೋಗ್ಬಿಟ್ಟು ನಿಮ್ಮ ಎಂಟಿ ಸ್ಟಮಕ್ಕಲ್ಲಿ, ಅಂದರೆ ನೀವು ವಾಶ್ರೂಮೆಲ್ಲ ಯೂಸ್ ಬಾತ್ರೂಮ್ಗೆಲ್ಲ ಹೋಗಿ ಬಂದಮೇಲೆ ಖಾಲಿ ಹೊಟ್ಟೆಯಲ್ಲಿ ಚೆಕ್ ಮಾಡಿಕೊಂಡಾಗ ಏನು ವೆಯ್ಟ್ ಇರುತ್ತೋ ಅದೇ ನಮ್ಮ ಒಂದು ರಿಯಲ್ ವೆಯ್ಟು. ನೀವು ಒಂದು ಚೂರು ನೀರು ಕುಡಿದ್ರೂ ಕೂಡ ನೂರು gram sorry hundred M L ನೀರು ಕುಡಿದ್ರೂ ಕೂಡ ಅದು two hundred grams three hundred grams ಜಾಸ್ತಿ ಇದ್ದಂಗೆ ತೋರಿಸುತ್ತೆ, ಓಕೆನಾ? ಸೊ ಆ ಥರ ಇರುತ್ತೆ. ಹಾಗಾಗಿನೇ ನೀವು ಕ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದಿದ ತಕ್ಷಣ ಏನು ಒಂದು ಚೂರು ನೀರು ಕುಡಿದೀರಾ, ವಾಶ್ರೂಮ್ ಯೂಸ್ ಮಾಡಿಬಿಟ್ಟು ಫಸ್ಟು ಎಂಟಿ ಸ್ಟಮಕ್ಕಲ್ಲಿ ನಿಮ್ಮ ವೆಯ್ಟ್ ಅನ್ನೋದು ಚೆಕ್ ಮಾಡ್ಕೋಬಹುದು. ಅಲ್ಲಿ ನಿಮಗೆ ಕರೆಕ್ಟ್ ವೆಯ್ಟ್ ಅನ್ನೋದು ತೋರಿಸುತ್ತೆ. ಇನ್ನು ಇವತ್ತು ಸುಮಾರಷ್ಟು ಜನ ಕಮೆಂಟ್ಸ್ಗೆ ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಕೊಟ್ಟಿದ್ದೀರಾ, ನನಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ನಾಳೆ ಸಾಧ್ಯ ಆದರೆ ರಿಪ್ಲೈ ಕೊಟ್ಬಿಡ್ತೀನಿ ಸ್ನೇಹಿತರೆ. ಈ ಪ್ರತಿಯೊಂದು ಕಮೆಂಟು ಓದಿದ್ದೀನಿ. Thank you so much. ಸುಮಾರಷ್ಟು ಜನ ನಿಮ್ಮ ವೀಡಿಯೋಸ್ ಚೆನ್ನಾಗಿರುತ್ತೆ, ನಿಮ್ಮ ವ್ಲಾಗ್ಸ್ ಚೆನ್ನಾಗಿರುತ್ತೆ, ನಾನು ಕೂಡ ವೆಯ್ಟ್ ಲಾಸ್ ಆಗಿದ್ದೀನಿ, ದಿನ ಇಷ್ಟಿಷ್ಟು ಕಡಿಮೆ ಆಗಿದ್ದೀನಿ ಅಂತ first day, second day, third day ಎಲ್ಲ ಮಾಡಿ ತೋರಿಸಿದ್ದೀರಾ. ಸೊ ನಾನು ವೆಯ್ಟ್ ಲಾಸ್ ಆಗ್ತೀನೋ ಇಲ್ವೋ, ಎಲ್ಲೋ ಒಂದು ಕಡೆ ನಾನು ವಿಡಿಯೋ ಹಾಕೋದ್ರಿಂದ ಎಲ್ಲೋ ಒಂದಷ್ಟು ಜನ ಮೋಟಿವ್ ಆಗಿ ವೆಯ್ಟ್ ಲಾಸ್ ಅನ್ನೋದು ಆಗ್ತಾಯಿದ್ದಾರೆ ಅಂದರೆ ಅದು ತುಂಬ ಖುಷಿ ಕೊಡೋ ವಿಷಯ ಅಲ್ವಾ. Thank you, thank you so much. ಇನ್ನು ನನಗೆ ಇವತ್ತು ಒಂದು ದಿನಕ್ಕೇ ಎಷ್ಟೊಂದು ಬ್ಲೌಸು, ಅದರಲ್ಲಿ ಬೇರೆ ಸುಮಾರು ಹೊತ್ತಾಗೋಯ್ತು. ನಾನೇ ಬೆಳಗ್ಗೆಯಿಂದ ಮಾಡಬೇಕು ಮಾಡಬೇಕು ಅಂತ ಪಟ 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 ಅಂತ ಮಾಡ್ತಾಯಿರ್ತೀನಿ. ಇನ್ನು ಈ ಕಸ್ಟಮರ್ಸು ಬಂದು ಹಂಗೆ ಬ್ಲೌಸ್ ಕೊಟ್ಟು ಹೋಗೋಣ ಅಂದ್ಕೊಳ್ಳಲ್ಲ ಪಾಪ, ಅದು ಅವ್ರದ್ದು ತಪ್ಪಲ್ಲ. ನಾವು ಚೆನ್ನಾಗಿ ಮಾತಾಡೋದ್ರಿಂದ ಏನಿಲ್ಲ ಅಂದರೂ ಒಂದೊಂದು ಕಸ್ಟಮರ್ ಬಂದ್ರೂ ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಕೂತ್ಕೊಬಿಡ್ತಾರೆ. ನನಗೆಲ್ಲೂ ಅದೊಂದು ಕಡೆ ಮೈನಸ್ ಅನಿಸುತ್ತೆ. ಯಾಕೆ ಅಂತಂದರೆ ಅದರಿಂದ ನನಗೆ ಸ್ಟಿಚಿಂಗಿಗೆ ಸ್ಟಿಚಿಂಗು ಇಲ್ಲ, ಕೆಲ್ಸಕ್ಕೆ ಕೆಲಸನೂ ಇಲ್ಲ ಅಂದಂಗೆ ಆಗಿಬಿಟ್ಟಿದೆ. ಇವತ್ತಂತೂ ನಿಜ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣವೇ ಒಬ್ಬರು ಎರಡು ಬ್ಲೌಸ್ ತಂದು ಕೊಟ್ಟರು, ಅದಾದಮೇಲೆ ಇನ್ನೊಂದು ಎರಡು ಬ್ಲೌಸು, ಅದಾದಮೇಲೆ ಒಬ್ಬರು ಮದುವೆ ಬ್ಲೌಸಸ್ ಅಂತ ಅಂದ್ಬಿಟ್ಟು ನಾಲ್ಕು ಬ್ಲೌಸ್ ತಂದು ಕೊಟ್ಟರು, ಅದಾದಮೇಲೆ ಮತ್ತೆ ಇನ್ನೊಂದು ಸಿಸ್ಟರ್ ಬಂದು ಎರಡು ಬ್ಲೌಸ್ ಕೊಟ್ಟೋದ್ರು, ಮತ್ತೆ ಇನ್ನೊಬ್ಬರು ಬಂದು ಒಂದು ಬ್ಲೌಸ್ ಕೊಟ್ಟೋದ್ರು. ಈ ಮಧ್ಯದಲ್ಲಿ ನಾಳೆ ಸಾಯಂಕಾಲದಷ್ಟೊತ್ತಿಗೆ ಇನ್ನೂ ನಾಲ್ಕು ಬ್ಲೌಸ್ ಅನ್ನೋದು ಸ್ಟಿಚ್ ಮಾಡಬೇಕು. ಇವತ್ತು ಎರಡು ಕಂಪ್ಲೀಟ್ ಮಾಡಿದ್ದೀನಿ ಎಂಬ್ರಾಯ್ಡ್ರಿ ಬ್ಲೌಸಸ್ಸು, ಆದರೆ ನಾಳಿನ ವ್ಲಾಗಲ್ಲಿ ತೋರಿಸ್ತೀನಿ ಎಂಬ್ರಾಯ್ಡ್ರಿ ಬ್ಲೌಸು. ಸೊ ಇಷ್ಟು ಇದೊಂದು ಬ್ಯುಸಿ ಬ್ಯುಸಿ ಶೆಡ್ಯೂಲು. ಅದರಲ್ಲೂ ಬೇರೆ ಸುಮಾರು ಜನ ಏನು ಮಾಡಿಬಿಟ್ಟಿದ್ದಾರೆ, ಆಲ್ಟರ್ ಮಾಡೋದು ಕೊಟ್ಟಿದ್ದಾರೆ. ನನ್ನ ಗ್ರಾಚಾರಕ್ಕೆ ಎಲ್ಲರೂ ಇವತ್ತೇ ಬೇಕು ಬೇಕು ಅಂತ ಮೂರು ಜನ ಬಂದು ನನಗೆ ಅದು ಒಂದು ಎರಡು ಅಲ್ಲ ಸ್ನೇಹಿತರೆ, ಇಷ್ಟು ಹೋಗಿರೋದು ಅಷ್ಟು ಹೋಗಿರೋದು ಇಷ್ಟು ಹೋಗಿರೋದು ಅಷ್ಟು ಹೋಗಿರೋದು ಅದು ಇದು ಅದು ಇದು ಅಂತ ಅವಕ್ಕೆ ಒಂದು ಮೂರು ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಅಮೌಂಟ್ ಕೊಟ್ಟರು ಇಲ್ಲ ಅಂತಲ್ಲ, ನಾನು ಹೇಳಿರ್ತೀನಿ ಬೇರೆ ದಿನ ಬನ್ನಿ ಬೇರೆ ದಿನ ಬನ್ನಿ ಅಂದರೆ ಆವತ್ತು ಬಂದಿರಲ್ಲ. ನಾನು ಯಾವತ್ತೂ ಬ್ಯುಸಿ ಇರ್ತೀನೋ ಆವತ್ತೇ ಬರ್ತಾರೆ. ಇದೆಲ್ಲ ನನ್ನ ಕಸ್ಟಮರ್ ತಪ್ಪು ಅಂತನ್ನಲ್ಲ, ಅವ್ರು ದುಡ್ಡು ಕೊಡ್ತಾರೆ ನಾವು ಹೊಲ್ಕೊಡ್ತೀವಿ ಇಲ್ಲ ಅಂತನ್ನಲ್ಲ. ಈಗ ಸ್ವಲ್ಪ ಏನೋ ಈ ವೀಕು ಮದುವೆ ಸೀಸನ್ ಜಾಸ್ತಿ ಇರೋದ್ರಿಂದನೋ ಏನೋ ಗೊತ್ತಿಲ್ಲ. ಸೊ ನಾಳೆ ಮದುವೆ ಬ್ಲೌಸಸ್ ಒಂದು ಆರು ಬ್ಲೌಸ್ ಕೊಟ್ಟಿದ್ದರು, ಅದು ನಾಳೆಗೆ ಡೆಲಿವರಿ ಮಾಡಬೇಕು ಅಂದರೆ ನಾಳೆನೇ ಕೊಡಬೇಕು. ಇನ್ನು ಅದೇ ನಾಲ್ಕು ಇದ್ದಾವೆ, ಅವು ಕೊಡಬೇಕು ಮಂಗಳವಾರದಷ್ಟೊತ್ತಿಗೆ. ಈ ಮಧ್ಯದಲ್ಲಿ ಕೊಟ್ಟಿರೋವೆಲ್ಲನೂ ಸಂಡೇ ಅಷ್ಟರೊಳಗೆ ಕ್ಲಿಯರ್ ಮಾಡಬೇಕು. ನನಗಂತೂ ಟೆನ್ಷನ್ ಟೆನ್ಷನ್ ಅಲ್ಲ, ಬರೋ ಫ್ರೈಡೇವರೆಗೂ ಸ್ವಲ್ಪ ಬ್ಯುಸಿನೇ ಇರ್ತೀನಿ. ಆದರೂ ಡಯಟ್ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾರ್ನಿಂಗ್ ಏನೆಲ್ಲ ಮಾಡ್ತೀನೋ ಅದನ್ನು ಇದು ಮಾಡಿಕೊಂಡು ಇದು ಮಾಡ್ತೀನಿ ಸ್ನೇಹಿತರೆ. ಇನ್ನು ಇವತ್ತು ಬೀಟ್ರೂಟ್ ಜ್ಯೂಸ್ ತೊಗೊಂಡಿದ್ದೆ. ಇನ್ನು ಬ್ರೇಕ್ಫಾಸ್ಟು ಕೂಡ ಅಷ್ಟೇ ನೋಡಿದ್ರಲ್ವ, ಆಲೂಗಡ್ಡೆ ಪಲ್ಯ, ಹೀರೆಕಾಯಿ ಚಟ್ನಿ. ಇಲ್ಲಿ ಹೀರೆಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ನನಗೆ <laughs> ಎಕ್ಸ್ಪ್ಲೈನ್ ಮಾಡೋದಕ್ಕೆ ಸರಿ ಹೋಯಿತು. ಇನ್ನೇನಿಲ್ಲ ಸ್ನೇಹಿತರೆ, ನೀವು ಮಾಡ್ತಾ ಹೋಗಿ. ನನಗಂತೂ ಬ್ಯುಸಿ ಇರೋದ್ರಿಂದ ವೆಯ್ಟು ಆಗುತ್ತೋ ಇಲ್ಲವೋ ಈ ಟೆನ್ಷನ್ಗೆ ಈಗ ಕರೆಕ್ಟಾಗಿ ಹನ್ನೊಂದುವರೆ ಆಗಿದೆ. ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ವಾಯ್ಸ್ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಎಲ್ಲೋ ಒಂದು ಕಡೆ ಮಾಡೋದು ಬೇಡ ಇವತ್ತು ವೀಡಿಯೋ ಅಂದ್ಕೊತೀನಿ. ಪಾಪ ಒಂಬತ್ತು ಗಂಟೆ ಅಂದರೆ ತುಂಬ ಜನ ಕಾಯ್ತಾ ಇರ್ತೀರಾ, ನನಗೆ ಗೊತ್ತು. ಸೊ ಇವತ್ತಂತೂ ಒಳ್ಳೊಳ್ಳೆ ಕಮೆಂಟ್ಸ್ ಕೊಟ್ಟಿದ್ದೀರಾ ಅಂದರೆ ನೀವು ಎಷ್ಟು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾಯಿದ್ದೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. Thank you. And ಯಾರೂ ಹೋಪ್ ಕಳ್ಕೊಳ್ಳೋಕೆ ಹೋಗಬೇಡಿ. ಸುಮಾರು ಜನ ಇನ್ನೊಬ್ಬರು ಸಿಸ್ಟರ್ ಅಂತೂ ಪಾಪ ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ, ಮಾಡೋಕ್ಕಾಗ್ತಾಯಿಲ್ಲ ಮಾಡೋಕ್ಕಾಗ್ತಾಯಿಲ್ಲ, ಅದರಿಂದ ಹೆಂಗೆ ನಾನು ಇದು ಮಾಡೋದು ಅಂತ ಕೂಡ ಕೇಳ್ತಾಯಿದ್ರಿ.
ಏನಿಲ್ಲ ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತೀನಲ್ವಾ, ನೀವು ಬರೀ ಮೈಯಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮನ್ನು ನೀವು ಒಂದೆರಡು ನಿಮಿಷ ನೋಡ್ಕೊಳ್ಳಿ, ಅಥವಾ ನಿಮ್ಮ ಹಳೆ ಫೋಟೋಸ್ ಏನಿರುತ್ತೆ ಅದನ್ನೆಲ್ಲ ಒಂದು ಸ್ವಲ್ಪ ನೋಡ್ಕೊಳ್ಳಿ, ನಿಮ್ಗೆ ಹೆಂಗೆ ಅನಿಸುತ್ತೆ. ಅದಾದಮೇಲೆ ನೀವು ಫಸ್ಟು ಈ ವೆಯ್ಟ್ ಗೇನ್ ಆಗೋಕ್ಕಿಂತ ಮುಂಚೆ ಹೇಗಿದ್ರಿ, ಈಗ ಹೇಗಾಗಿದ್ದೀರಾ, ಇದರಿಂದ ನಾವು ಹೇಗೆ ಬರಬೇಕು, ಅಥವಾ ಬೇರೆಯವರೆಲ್ಲ ನಿಮ್ಮನ್ನು ಏನೆಲ್ಲ ಅವಮಾನ ಮಾಡಿದ್ದಾರೆ, ಏನೆಲ್ಲ ಅಂತಾರೆ, ನಿಮಗಿರೋಂಥ ಹೆಲ್ತ್ ಇಶ್ಯೂಸ್ನ ನೆನೆಸ್ಕೊಳ್ಳಿ. ಎದ್ದೇಳಿದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಸ್ಟೆಪ್ಸ್ ಹತ್ತೋಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಬಿಸಿಲಲ್ಲೆಲ್ಲಾದರೂ ಒಂದು ಹತ್ತು ನಿಮಿಷ ಹೋಗಿ ಬಂದರೆ ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ, ಸುಸ್ತಾಗೋದಾಗಿರ್ಬೋದು, ಇಲ್ದಿರೋ ಅಂಥ ಕಾಯಿಲೆಗಳ ಥರ, ಡಿಪ್ರೆಷನ್ಗೆ ಹೋದಂಗೆ, ನಿದ್ದೆ ಮಾಡೋ ಥರ, ಇದೆಲ್ಲನೂ ನೀವು ಒನ್ಸ್ ಒಂದು ಎರಡು ನಿಮಿಷ ಕೂತ್ಕೊಂಡು ನೆನೆಸ್ಕೊಳ್ಳಿ. ಯಾವಾಗ ನೀವು ಡಿಮೋಟಿವೇಟ್ ಆಗ್ತೀರೋ ಆವಾಗ ಇದನ್ನೆಲ್ಲ ನೆನೆಸ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಮೋಟಿವ್ ಆಗ್ತೀರಾ. ಮತ್ತು ನಾನು ವೆಯ್ಟ್ ಲಾಸ್ ಮಾಡಲೇಬೇಕು ಮಾಡಲೇಬೇಕು ಅನ್ನೋ ಒಂದು ಹೋಪ್ ಬಂದೇ ಬರುತ್ತೆ ನಿಮಗೆ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ನೋಡೇ ನೋಡ್ತೀರಾ. ಒಂದು ದಿನ ಆಗಿಲ್ವ ಎರಡನೇ ದಿನ ಎಷ್ಟಾಗುತ್ತೋ ಸಡನ್ ಸಡನ್ನಾಗಿ ಎಲ್ಲ ಬಿಟ್ಟುಬಿಡಬೇಡಿ, ನಿಧಾನವಾಗಿ ನಿಧಾನವಾಗಿ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇನ್ನು ಫುಲ್ ಆ್ಯಂಡ್ ಫುಲ್ ಇವತ್ತು ಕೂಡ ಕಾರ್ಬೋಹೈಡ್ರೇಟೇ, ಇಡ್ಲಿ ದೋಸೆ ಎಲ್ಲ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನನಗೆ ಇವತ್ತು ಅಷ್ಟೊಂದು ಬ್ಯುಸಿ ಇದ್ದೆ, ಸೊ ಹಾಗಾಗಿನೇ ಇನ್ನು ಇವತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ, ದೋಸೆ, ಇಡ್ಲಿ. ಇದಾದಮೇಲೆ ಎರಡು ಇಡ್ಲಿ ಕೂಡ ತೊಗೊಂಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಫುಲ್ ಡೇ ಇದೆ ಆಯಿತು ನಂದು. ಸೊ ಇದಾಗಿತ್ತು ಇವತ್ತಿನ ಫುಲ್ ಡೇ ವ್ಲಾಗ್. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.